ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ತುಂಬ ಇಂಪಾರ್ಟೆಂಟು. ತುಂಬ ಜನ ಕೇಳುವಂಥದ್ದು, ಸರ್ ನಾವು ಸಿದ್ಧಿ ಮಾಡಬೇಕು, ಸಿದ್ಧಿ ಮಾಡಬೇಕು, ಸಿದ್ಧಿ ಮಾಡಬೇಕು, ನಮಗೆ ದುರ್ಗಾದೇವಿ ಸಿದ್ಧಿ ಮಾಡಬೇಕು, ಆಂಜನೇಯ ಸ್ವಾಮಿ ಸಿದ್ಧಿ ಮಾಡಬೇಕು, ಸೊ ಅಂಜನವನ್ನು ತಯಾರಿಸೋದಕ್ಕೆ ಸಿದ್ಧಿ ಮಾಡಬೇಕು. ಸೊ ಈ ಸಿದ್ಧಿಗಳು ಅಂತ ಏನಿರ್ತಾವಲ್ಲ, ಇದಕ್ಕೆ ಪ್ರಾಮುಖ್ಯತೆಯನ್ನು ಫಸ್ಟು ತಿಳ್ಕೊಳ್ಬೇಕು. ಸಿದ್ಧಿ ಮಾಡ್ಕೊಳ್ತೀವಿ ಅಂದ್ಬಿಟ್ಟು ನೀವು ಮಾಡೋದಕ್ಕಾಗೋದಿಲ್ಲ, ಅದಕ್ಕೆ ಧೈರ್ಯ ಇರಬೇಕು ಸಿಕ್ಕಾಪಟ್ಟೆ. ನಮಗೆ ನಮ್ಮ ಗುರುಗಳು ಹೇಳ್ಕೊಟ್ಟಂಥ ಕೆಲವೊಂದು ವಿಚಾರವನ್ನು ಹೇಳಬೇಕು ಅಂತ ಬಂದಾಗ, ಈಗ ಒಂದು ಕನ್ನಡಿಯ ಮುಂದೆ ನೀವು ನಿಂತು ನಿಮ್ಮ ಕಣ್ಣನ್ನು ಕಣ್ಣಲ್ಲಿ ಕಣ್ಣಿಟ್ಟು ಒಂದು ಚೂರು ಕಣ್ಣು ಗಿಣ್ಣು ಏನು ಆ ಕಡೆ ಈ ಕಡೆ ಆಡಬಾರ್ದು. ಸೊ ನಿಮ್ಮ ಕಣ್ಣನ್ನು ನೀವು ಡೈರೆಕ್ಟಾಗಿ ನೀವು ನೋಡಿ ನಿಮ್ಮ ಮುಖ ನಿಮಗೆ ಎಷ್ಟು ಥರ ಕಾಣುತ್ತೆ ಅಂತ ಒಂದು ಸಿಂಪಲ್ ಹೇಳ್ತಾ ಇದ್ದೀನಿ, ಜಾಸ್ತಿ ಅಲ್ಲ, ಇದು ಸಿಂಪಲ್ಲು. ಒಂದು ಬಾರಿ ಟ್ರೈ ಮಾಡಿ ನೋಡಿ ನೀವು. ಏನು ಅಂತಂದರೆ, ನಿಮ್ಮ ಪೂರ್ತಿ ಮೈಂಡನ್ನು ಒಂದು ಚೆನ್ನಾಗಿರೋ ಒಂದು ಗ್ಲಾಸ್ ತಗೊಳ್ಳಿ. ಆ ಗ್ಲಾಸಲ್ಲಿ ನಿಮ್ಮ ಎರಡು ಕಣ್ಣನ್ನು ನಿಮ್ಮ ಎರಡು ಏನು ಬಿಂಬಕ್ಕೆ ಇಡಬೇಕು. ಎಲ್ಲೂ ಕೂಡ ಕಣ್ಣು ಅತ್ತ ಇತ್ತ ಆಡಬಾರ್ದು, ಹೀಗೆ ನೋಡ್ತಾ ನಿಲ್ಲಬೇಕು. ಸೊ ಈ ರೀತಿಯಾಗಿ ನಿಂತು ನೋಡಿ ನಿಮ್ಮ ಮುಖದ ಚಹರೆಗಳು ಎಷ್ಟು ಸಲ ಚೇಂಜ್ ಆಗುತ್ತೆ, ಕನ್ಫ್ಯೂಷನ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಸಿದ್ಧಿ ಮಾಡ್ಕೊಳ್ಬೇಕಾದ್ರೆ ಇನ್ನು ಇದಕ್ಕಿಂತ ಡಬ್ಬಲ್ಲು ತ್ರಿಬ್ಬಲ್ ಆಗುತ್ತೆ, ಅದಕ್ಕೆ ಹೆದರ್ಕೊಳ್ಬಾರ್ದು, ಧೈರ್ಯದಿಂದ ಮಾಡಬೇಕು. ಸೊ ಇದೊಂದು, ಏಕೆಂದರೆ ತುಂಬ ಜನ ಕೇಳುವಂಥದ್ದು, ನಾವು ಈಗ ಮೊನ್ನೆ ಕೆಲವೊಂದು ದೀಕ್ಷೆಗಳನ್ನು ಕೊಟ್ಟಾಗಲೂ ಸೇಮ್ ಟು ಸೇಮ್ ಕೇಳಿರ್ತಕ್ಕಂಥದ್ದು, ಆ ಸಿದ್ಧಿ ಬಗ್ಗೆ ಹೇಳಿ, ಸಿದ್ಧಿ ಬಗ್ಗೆ ಹೇಳಿ ನೀಟಾಗಿ ಅಂತ. ಸೊ ಸಿದ್ಧಿ ಬಗ್ಗೆ ಬಂದು ನಾವು ವಿಡಿಯೋದಲ್ಲಿ ಹೇಳೋದಕ್ಕಾಗೋದಿಲ್ಲ, ಅದೊಂದು ಅನುಭವ. ಸೊ ನೀವು ಆ ಅನುಭವವನ್ನು ಅನುಭವಿಸ್ದಾಗಲೇ ಗೊತ್ತಾಗೋದು. ನೀವು ಅದು ಬಿಟ್ಬಿಟ್ಟು ಸಾರ್ ಒಂದು ಸಿದ್ಧಿಗೆ ಮಂತ್ರ ಕೊಟ್ಬಿಡಿ, ನಾವಿಲ್ಲೇ ಮಾಡ್ಕೊಳ್ತೀವಿ, ನಾನು ಹೇಳ್ತಿದ್ದೀನಲ್ಲ, ಈ ಟೆಕ್ನಿಕ್ನ ಮಾಡಿ ನೀವು ಫಸ್ಟು ಮಾಡಿಬಿಟ್ಟು ಆ ನಂತರ ಸಿದ್ಧಿ ಇನ್ನು ಯಾವ ಮಟ್ಟಕ್ಕಿರುತ್ತೆ ಅಂತ ಯೋಚನೆ ಮಾಡಿ. ಇದರಲ್ಲಿ ಸಿದ್ಧಿ ಮಾಡ್ಕೊಳ್ಬೋದು, ಅಂಥದ್ದೇನು ಇರೋದಿಲ್ಲ. ಆದರೆ ಅದಕ್ಕಿಂತ ಮುಂಚೆ ನಿಮ್ಗೇನೇನು ಅಲ್ಲಿ ಆಗ್ತಕ್ಕಂಥ ಅನುಭವಗಳೇನು, ಸೊ ಅನುಭವಗಳು ಹೇಗಿರುತ್ತೆ, ಸೊ ಅದಕ್ಕೆ ನಾವು ಯಾವ ಥರ ರಿಯಾಕ್ಟ್ ಮಾಡಬೇಕು. ಸೊ ಈ ಕಾರಣದಿಂದ ಅಷ್ಟೇ ಯಾರು ಸಿದ್ಧಿ ಮಾಡ್ಕೊಳ್ತಾರೋ ಅವರು ಗುರುಮುಖಿಯನ್ನು ಇಂದ ಹೋದರೆ ತುಂಬ ಒಳ್ಳೆಯದು. ಸೊ ಇವಾಗ ನಾನು ಹೇಳಿರ್ತಕ್ಕಂಥದ್ದು ಮಾಡಿರ್ತೀರಿ, ಕೆಲವೊಬ್ಬೊಬ್ಬರಿಗೆ ಭಯ ಆಗುತ್ತೆ. ಸೊ ಅದನ್ನೆಲ್ಲ ಅದು ನೋಡ್ದಲ್ಲೇ ನಾವು ಸಿದ್ಧಿಗೆ ಮಂತ್ರ ಕೊಡಿ, ವೀರಭದ್ರಂದು ಕೊಡಿ, ಶಿವಂದು ಕೊಡಿ, ಲಕ್ಷ್ಮೀದ್ ಕೊಡಿ ಅಂತಂದರೆ ಹೇಗೆ ಕೊಡೋಣ?
ಸೊ ನಾನು ಹೇಳೋದಿಷ್ಟೇ, ನೀವು ನಮ್ಮ ಬಗ್ಗೆ ಏನು ತಿಳ್ಕೊಂಡಿರ್ತೀರೋ ಗೊತ್ತಿರೋದಿಲ್ಲ. ಸೊ ನಮ್ಮದು ವಿಡಿಯೋ ಮಾಡುವಂಥ ಉದ್ದೇಶನೂ ಅಷ್ಟೇ, ಅರ್ಥ ಆಯ್ತಾ? ಈಗ ನಾನು ಹೇಳಿರೋದನ್ನು ನೀವು ಮಾಡಿ ನಿಮ್ಮ ಮನೆಯಲ್ಲಿ, ಆ ನಂತರ ನೀವು ಹೇಳಿ, ಹೌದು ಸರ್ ನಿಮಗೆ ಯಾವ ರೀತಿ ಮುಖ ಕಾಣ್ತಿದೆ, ಎಷ್ಟು ಸಲ ನಿಮ್ಮ ಮುಖನೇ ನಿಮಗೆ ಕನ್ಫ್ಯೂಷನ್ ಆಯಿತು, ಇದನ್ನು ಹೇಳಿ. ಆ ನಂತರ ಸಿದ್ಧಿ ಬಗ್ಗೆ ಕೇಳಿ. ಸೊ ಖಂಡಿತವಾಗಿಯೂ ಅದನ್ನು ನಾವು ತಿಂಗ್ಳಿಗೊಂದು ಸಲ, ಈಗ ನವರಾತ್ರಿ ಬರ್ತಿದೆ, ಸೊ ನವರಾತ್ರಿ ದಿನಗಳಲ್ಲೂ ಸಹಿತ ನಾವು ಸಿದ್ಧಿಗೆ ಮಂತ್ರಗಳನ್ನು ಅನುಷ್ಠಾನಗಳನ್ನು ಮಾಡಿಸ್ತಾ ಇರ್ತೀನಿ ನಾನು. ಸೊ ಬೇಕಿದ್ದರೆ ಆ ಕ್ಲಾಸ್ಗಳಿಗೆ ಜಾಯಿನ್ ಆಗ್ಬೋದು. ಸೊ ಅದ್ರ ಬಗ್ಗೆ ನಾನು ಹಾಕ್ತೀನಿ, ಅರ್ಥ ಆಯ್ತಾ? ಸೊ ನಾನು ಹೇಳಿರ್ತಕ್ಕಂಥದ್ದು, ಒಂದು ಗ್ಲಾಸ್ ಮುಂದೆ ನಿನ್ ಒಂದು ಕನ್ನಡಿ ಮುಂದೆ ನಿಂತ್ಕೊಳ್ಳಿ, ನಿಮ್ಮ ಎರಡು ಕಣ್ಣು ನಿಮ್ಮ ಎರಡು ಕಣ್ಣನ್ನೇ ನೋಡಬೇಕು, ಇನ್ನೆಲ್ಲೂ ನೋಡಬಾರ್ದು. ಯಾವ ರೀತಿ ನಿಮಗೆ ನಿಮ್ಮ ಮುಖ ಚಹರೆ ಚೇಂಜ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳಿ. ಸೊ ಅವಾಗ ನಿಮಗೆ ಗೊತ್ತಾಗುತ್ತೆ ಸಿದ್ಧಿ ಅಂತಂದರೆ ಏನು, ಅದಕ್ಕೆ ಏನೇನು ಪ್ರೊಸೀಜರ್ ಇರುತ್ತೆ, ಅದಕ್ಕೆ ಏನಕ್ಕೆ ಗುರುಮುಖಿಯೇ ತುಂಬ ಇಂಪಾರ್ಟೆಂಟು ಅಂತ ಅವಾಗ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸೊ ಇದಾದ ನಂತರ ಇದನ್ನು ಚೆಕ್ ಮಾಡಿ, ಇಲ್ಲ ಒಂದು ಕಮೆಂಟ್ ಮುಖಾಂತರನಾದರೂ ತಿಳಿಸಿ ನಿಮ್ಗೆ ಯಾವ ರೀತಿ ಅನುಭವ ಆಯಿತು ಅಂತ. ಸೊ ಆ ನಂತರ ನೀವು ಬೇಕಿದ್ರೆ ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ನಾನು ಹಾಕ್ತೀನಿ, ನವರಾತ್ರಿಗೆ ಸ್ಟಾರ್ಟ್ ಆಗುತ್ತೆ. ಖಂಡಿತವಾಗಿಯೂ ನಿಮ್ಮನ್ನು ಆ ಸಿದ್ಧಿ ಹೇಗೆ ಮಾಡ್ಕೊಳ್ಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಅದೇ ರೀತಿಯಾಗಿ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.